ಯಾವ ಜಾತಿಗೆ ಸೇರಿದವನೇ ಆಗಿರ್ಲಿ, ಅವರೆಲ್ಲರೂ ಕೂಡ ಒಂದೇ ಜನಾಂಗ. ಅದು ಯಾವ ಜನಾಂಗ ಅಂದ್ರೆ ಕನ್ನಡ ಜನಾಂಗ, ಕನ್ನಡ ಜನಾಂಗ. ಹಾಗಾಗಿ ನಾವೆಲ್ಲರೂ ಕೂಡ ಅಣ್ತಮ್ಮಂದಿರು, ಕನ್ನಡ ಜನಾಂಗದವರು. ಕನ್ನಡ ಭಾಷೆ ಸತ್ತೋದ್ರೆ ನಾವೆಲ್ಲರೂ ಕೂಡ ಸತ್ತಂತೆನೆ. ಹಾಗಾಗಿ ಈ ಕನ್ನಡ ಸಂಘವನ್ನ ಸ್ಥಾಪನೆ ಮಾಡೋದ್ರ ಮೂಲಕ ನೀವೆಲ್ಲರೂ ಆ ಕನ್ನಡ ತಾಯಿಯ ಒಂದೇ ತಾಯಿಯ ಮಕ್ಕಳಾಗಿದ್ದೀರಿ ಅನ್ನೋದನ್ನ ನೀವೆಲ್ಲರೂ ಕೂಡ ಜ್ಞಾಪಕದಲ್ಲಿಟ್ಕೊಳ್ಬೇಕು. ಆತ್ಮೀಯರೇ, ಇವತ್ತು ನಮ್ಮ ಜಾತಿ ಜಾತಿಗಳ ಮಧ್ಯೆ ಬೆಂಕಿಯನ್ನು ಹಚ್ಚುವ ಜನ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿಯನ್ನು ಹಚ್ಚುವ ಜನ ಎಲ್ಲದೇ ನಮ್ಮ ಇಡೀ ಭಾರತದಾದ್ಯಂತ ತುಂಬಿ ತುಳುಕ್ತಾ ಇದೆ. ಈ ಬೆಂಕಿ ಹಚ್ಚುವ ಜನಗಳ ನಡುವೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು ಎನ್ನುವ ಒಂದೇ ಒಂದು ಭಾವನೆಯಲ್ಲಿ ಬದುಕಬೇಕಾದ್ರೆ ಅದಕ್ಕೆ ಸಾಧ್ಯ ಆಗೋದು ನಾವೆಲ್ಲರೂ ಕೂಡ ಕನ್ನಡ ಜನಾಂಗದವರು ಅನ್ನೋಂಥ ಭಾವನೆಯನ್ನ ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ. ಆತ್ಮೀಯರೇ, ಕರ್ನಾಟಕವೆಂದರೇನು ಬರಿಯ ಹೆಸರೇ ಮಣ್ಣಿಗೆ? ಕುವೆಂಪು ಹೇಳ್ತಾರೆ, ಕರ್ನಾಟಕವೆಂದರೇನು ಬರಿಯ ಹೆಸರೇ ಮಣ್ಣಿಗೆ, ಮಂತ್ರಕಣ ಶಕ್ತಿ ಕಣ ದೇವಿ ಕಣ ಅಂತ ಅಂತಾರೆ. ಕರ್ನಾಟಕ ಅಂತಕ್ಕಂಥದ್ದು ಕೇವಲ ಒಂದು ಮಣ್ಣಿಗೆ ಇಟ್ಟಂತ ಹೆಸರಲ್ಲ, ಅದು ಒಂದು ಶಕ್ತಿ ಇದೆ. ಇಲ್ಲಿ ಒಬ್ಬ ಬಸವಣ್ಣ ಹುಟ್ಟಾನೆ, ಒಬ್ಬ ಕನಕದಾಸ ಹುಟ್ಟಾನೆ, ಒಬ್ಬ ಟಿಪ್ಪು ಸುಲ್ತಾನ್ ಹುಟ್ಟಾನೆ, ಒಬ್ಬ ಸಿದ್ದರಾಮಯ್ಯ ಹುಟ್ಟಾನೆ, ಒಬ್ಬ ರಾಜ್ಕುಮಾರ್ ಹುಟ್ಟಾನೆ, ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಾನೆ, ವಿಶ್ವೇಶ್ವರಯ್ಯ ಹುಟ್ಟಾನೆ, ಇನ್ನು ಅನೇಕ ಜನ ವಿಜ್ಞಾನಿಗಳು ಹುಟ್ಟಾರೆ. ಇಂತಹ ಒಂದು ಶಕ್ತಿಯುತ ನಾಡಿನ ಮಕ್ಕಳಾಗಿ ನೀವು ಕನ್ನಡಿಗರು ಹುಟ್ಟಿದ್ದೀರಿ ಅಂತಂದ್ರೆ ಕರ್ನಾಟಕ ಅಂತ ಅದು ಕೇವಲ ಒಂದು ಮಣ್ಣಿಗೆ ಇರ್ತಕ್ಕಂಥ ಹೆಸರಲ್ಲ, ಅದೊಂದು ದೊಡ್ಡ ಶಕ್ತಿ ಶಕ್ತಿ. ಆದ್ರಿಂದ ನೀವೆಲ್ಲ ತಿಳ್ಕೊಳ್ಬೇಕು ಅಂತ ಅನ್ನೋ ತರ ಅಲ್ಲ, ನಾವು ಕನ್ನಡಿಗರು ಅಂತ ಎದೆ ಉಬ್ಬಿಸಿ ಹೇಳಬೇಕು. ಕನ್ನಡಿಗರು ಅಂತ ಇಡೀ ವಿಶ್ವದಲ್ಲೇ ಅತ್ಯಂತ ಶಕ್ತಿಶಾಲಿಗಳು, ಬುದ್ಧಿವಂತರು ನೀವು ತಿಳ್ಕೊಳ್ಬೇಕು. ಆತ್ಮೀಯರೇ, ಕನ್ನಡಿಗರು ಅಂದ್ರೆ ಕದಂಬರಾಡಿದ ನಾಡು, ಕನ್ನಡಿಗರು ಅಂದ್ರೆ ಚಾಲುಕ್ಯರಾಡಿದ ನಾಡು, ಕನ್ನಡಿಗರು ಅಂತಂದ್ರೆ ಇನ್ನು ಅನೇಕ ರಾಜ ಮನೆತನಗಳು ಇಡೀ ಭಾರತದ ಶಕ್ತಿಯುತವಾದಂತಹ ನಾಡು ಈ ಕರ್ನಾಟಕ. ಇವತ್ತು ಕರ್ನಾಟಕ ನಾವು ಕರ್ನಾಟಕ ಅಂತ ಹೆಸರಿಟ್ಟು ಮೈಸೂರಿಗೆ ಐವತ್ತು ವರ್ಷಗಳಾಗ್ತಾ ಇದ್ದಾವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ನಾಡಿಗೆ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣನನ್ನ ಘೋಷಣೆ ಮಾಡಿದ್ದಾರೆ. ಯೋಚನೆ ಮಾಡಿ, ಇದು ಬಹುತ್ವ ಭಾರತ, ಬಹು ಜಾತಿಗಳು, ಬಹು ಭಾಷೆಗಳು ಇರ್ತಕ್ಕಂಥ ನಾಡು. ಬಸವಣ್ಣನ ಆಶಯ ಅದೇ ಆಗಿತ್ತು. ಒಬ್ಬ ಕುರುಬ ಆಗಿರ್ಲಿ, ಒಬ್ಬ ಮೇದಾರ ಆಗಿರ್ಲಿ, ಒಬ್ಬ ಮಡಿವಾಳ ಆಗಿರ್ಲಿ, ಒಬ್ಬ ಕ್ಷೌರಿಕ ಆಗಿರ್ಲಿ, ಅವರೆಲ್ಲರನ್ನೂ ಕೂಡ ಸೇರಿಸಿ ಕಟ್ಟುವ ನಾಡು, ಸಮ ಸಮಾಜದ ಬೀಡು ಕರ್ನಾಟಕ ಆಗ್ಬೇಕು, ಕಲ್ಯಾಣ ಆಗ್ಬೇಕು ಅಂತಿದ್ದ.
ಅದೇ ಆಶಯವನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ಇಟ್ಕೊಂಡು ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದ್ದಾರೆ. ಯಾಕೆ ಅಂದ್ರೆ ಈ ಕರ್ನಾಟಕವನ್ನ ಕೇವಲ ಒಂದು ಜಾತಿ, ಒಂದು ಧರ್ಮದ ನಾಡಲ್ಲ, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕುವೆಂಪು ಹೇಳಿದ್ರು, ಆ ಕುವೆಂಪು ಅವರ ಆಶಯಕ್ಕೆ ತಕ್ಕಂತೆ ನಡಿಬೇಕು ಅಂತೇಳಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಮಾಡಿದ್ದಾರೆ. ಆತ್ಮೀಯರೇ, ನಾನು ಇನ್ನೂ ಮಾತಾಡೋದು ಬಹಳ ವಿಷಯ ಇದೆ. ನಾನು ವೇದಿಕೆ ಭಾಷಣ ಬರೋಕ್ಕೆ ಮುಂಚೆ ನನಗೆ ಮೊದಲು ಆರು ನಿಮಿಷ ಮಾತಾಡುವಂತ ರವಿ ಹೇಳಿದ್ರು ನಮ್ಮ ವೈಸ್ ಚಾನ್ಸಲರ್. ಸ್ವಲ್ಪ ಹೊತ್ತಾದ್ಮೇಲೆ ಹೇಳಿದ್ರು ಐದು ನಿಮಿಷ ಮಾತಾಡುವಂದ್ರು, ಬರುವಾಗ ಹೇಳಿದ್ರು ಮೂರು ನಿಮಿಷ ಮಾತಾಡುವಂದ್ರು. ನಾನು ಬೆಂಗಳೂರು ಬಿಟ್ಟಾಗ ಮೂವತ್ತು ನಿಮಿಷ ಅಂತ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದು, ಮೂರು ನಿಮಿಷದಲ್ಲೇ ಮುಗಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ ಮೂರು ನಿಮಿಷ ಅಂತ. ಒಂದ್ ತಿಳ್ಕೊಳ್ಳಿ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ್ನು ಬಡಿದ ಚಲಿಸು, ಕಚ್ಚಾಡುವವರನ್ನು ಕೂಡಿಸು ಒಲಿಸು ಅಂತ ಕುವೆಂಪು ಹೇಳ್ತಾರೆ. ನೀವೆಲ್ಲರೂ ಕೂಡ ಈ ಭಾವಗೀತೆಯ, ಕನ್ನಡ ಗೀತೆಯ, ಭವ್ಯ ಗೀತೆಯ ನಮ್ಮ ಎದೆಯಾಳದ ಮಾತುಗಳ ಅನುಸರಿಸಿದ್ರೆ ನಿಜವಾಗ್ಲೂ ಕೂಡ ಕನ್ನಡ ಉದ್ಧಾರ ಆಗುತ್ತೆ. ನೋಡಿ, ಈ ದೇಶ ತುಂಬೆಲ್ಲ ಅರಾಜಕತೆ ಇದೆ, ಸುಳ್ಳಿನ ಸಾಮ್ರಾಜ್ಯವನ್ನೇ ಆಳ್ತಾ ಇದ್ದಾರೆ ನಮ್ಮವರು. ಆದ್ರೆ ಇವ್ರು ಯಾವಾಗ ನಾವು ಬದಲಾವಣೆ ಮಾಡೋದು? ಡಿ ವಿ ಜಿ ಹೇಳ್ತಾರೆ, ದೋಣಿ ಮುಳುಗದಿಹುದು ಅಚ್ಚರಿಯೋ ಮಂಕುತಿಮ್ಮ ಅಂತಾರೆ. ಆದ್ರಿಂದ ಈ ದೋಣಿ ಯಾಕೆ ಮುಳುಗೋದಿಲ್ಲ ಅಂದ್ರೆ, ನಮ್ಮಂತವರು ಸರಿಯಾದ ಜನಕ್ಕೆ ವೋಟ್ ಮಾಡಿದ್ರೆ ಇಂತಹ ಕೆಟ್ಟ ದೋಣಿಗಳು ಮುಳುಗೋಗ್ತವೆ. ಆ ದೋಣಿಗಳನ್ನ ಮುಳುಗಿಸೋ ಕೆಲಸವನ್ನ ನೀವು ಪ್ರಜ್ಞಾವಂತರಾಗಿ ಮಾಡಿ. ಕನ್ನಡದ ಅಸ್ಮಿತೆ ಅಂತ ಅಂದ್ರೆ ಇವತ್ತು ನಾವೆಲ್ಲರೂ ಕೂಡ ಕನ್ನಡಿಗರು, ನಾವೆಲ್ಲ ಒಂದೇ ಅಂತ ಬದುಕುವಂತಹದ್ದು. ಇವತ್ತು ವೇದಿಕೆಯಲ್ಲಿ ಆಯೇಷಾ ಖಾನಂ ಇದ್ದಾರೆ, ಕನ್ನಡದಲ್ಲಿ ಚೆನ್ನಾಗಿ ಪ್ರಭುತ್ವವನ್ನು ಹೊಂದಿರ್ತಕ್ಕಂಥವ್ರು, ಜೊತೆಗೆ ಮಾಧ್ಯಮಗಳಲ್ಲಿ ಪ್ರಭುತ್ವವನ್ನು ಹೊಂದಿರ್ತಕ್ಕಂಥವ್ರು ರೇವಣ್ಣವರಾಗಿರ್ಲಿ, ರವಿ ಅವರು. ರವಿ ನಾನು ಅವರ ನಲವತ್ತು ವರ್ಷದಿಂದ ನಾನು ಬಲ್ಲೆ. ಕಾಲೆಯಲ್ಲಿ ಎತ್ತಿದ ಕೈ ಅಂದ್ರೆ ಬಿ ಕೆ ರವಿ ಅವರು. ಇವತ್ತು ನಿಮಗೆ ವೈಸ್ ಚಾನ್ಸಲರ್ ಆಗಿರ್ಬೋದು, ಕನ್ನಡ ಪರ ಹೋರಾಟಗಾರರಾಗಿ, ವಿದ್ಯಾರ್ಥಿ ನಾಯಕರಾಗಿ, ಸಾಹಿತ್ಯ ಸಂಸ್ಕೃತಿಗಳ ಸಂಘಟಕರಾಗಿ ಕೆಲಸ ಮಾಡುವಂಥವರು ಸನ್ಮಾನ್ಯ ಬಿ ಕೆ ರವಿ ಅವರು. ಅವರು ಇವತ್ತು ಕುಲಪತಿಗಳಾಗಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಭಾವಿಸ್ಕೊಂಡಿದ್ದೀನಿ. ಹಾಗೆಯೇ ಮುನಿರಾಜು ಅವರು ಕೂಡ ಇವತ್ತು ಇಲ್ಲಿನ ವಿಶ್ವವಿದ್ಯಾಲಯಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ದೀವಿ. ನಿಜವಾಗ್ಲೂ ನಮಗೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ರೇವಣ್ಣ ಅವರು ಇಲ್ಲಿದ್ದಾರೆ. ರೇವಣ್ಣ ಅಂತಂದ್ರೆ ಏನ್ ಬೇಕಾದ್ರೂ ಸಾಧಿಸುವಂತ ಛಲ ಇರ್ತಕ್ಕಂಥವ್ರು. ದಯಮಾಡಿ ರೇವಣ್ಣ ಅವರೇ, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ರೇವಣ್ಣ ಅಂತ ಅಂದ್ರೆ ಇದು ಒಂದು ರೇವಣ ಸಿದ್ಧ.
ಸಿದ್ಧ ಅಂದ್ರೆ ಎಲ್ಲರಿಗೂ ಸಿದ್ಧ ಅಂತ ರೇವಣ್ಣ ಸಿದ್ಧ ಅವರು. ದಯಮಾಡಿ ರೇವಣ್ಣವರು ಇದಕ್ಕೆ ವಿಶ್ವವಿದ್ಯಾಲಯಕ್ಕೆ ಜಾಗವನ್ನು ತೆಗೆದು ಕೊಡಿಸೋದಕ್ಕೆ ದಯವಿಟ್ಟು ನೀವು ಹೆಚ್ಚಿನ ಒತ್ತಡವನ್ನು ಮುಖ್ಯಮಂತ್ರಿಗಳ ಮೇಲೆ ತರಬೇಕು ಅಂತ ಹೇಳ್ತಾ, ಯಾಕಂದ್ರೆ ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಬರೋದಕ್ಕೆ ಕಾರಣನೇ ಸಿದ್ಧ- ರೇವಣ್ಣವರು ಆಗಿರುವಾಗ ನಿಮ್ಮ ಮಾತು ಅಂದ್ರೆ ಮುಖ್ಯಮಂತ್ರಿಗಳು ಕೇಳೇ ಕೇಳ್ತಾರೆ. ದಯಮಾಡಿ ಒತ್ತಡ ತಂದು ರವಿಯವರ ಕೆಲಸವನ್ನು ಸುಲಭ ಮಾಡಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.